ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಸಾವಿತ್ರಿಬಾಯಿ ಫೂಲೆಯವರ ಜನ್ಮದಿನದ ಶುಭಾಶಯಗಳು. ಇವತ್ತು ಎಲ್ಲರಿಗೂ ತಿಳಿದ ಹಾಗೆ ಸಾವಿತ್ರಿಬಾಯಿ ಫೂಲೆಯವರ ಜನ್ಮದಿನ. ಅವರ ಜನ್ಮದಿನದಂದು ಅವರ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಅವರ ಸಾಮಾಜಿಕ, ಶೈಕ್ಷಣಿಕ ಕ್ರಾಂತಿಗಳನ್ನು ನೋಡೋಣ. ಸಾವಿತ್ರಿಬಾಯಿ ಫುಲೆಯವರು ಭಾರತದ ಮೊದಲ ಮಹಿಳಾ ಶಿಕ್ಷಕರಾಗಿದ್ದು, ಅವರನ್ನು ಅಕ್ಷರದ ಅವ್ವ ಅಂತಲೂ ಕರಿತೀವಿ. ಮಹಿಳಾ ಶಿಕ್ಷಣಕ್ಕೆ ದಾರಿ ಹಾಕಿದ ಮಹಾನ್ ಸಾಮಾಜಿಕ ಸಂಶೋಧಕಿ ಮತ್ತು ನಾವೀನ್ಯವಾದಿಯಾಗಿದ್ದರು. ಅವರ ಪುಣ್ಯಕತೆ ಭಾರತೀಯ ಮಹಿಳಾ ಹಕ್ಕು ಚಲನೆಯ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿದೆ. ಸಾವಿತ್ರಿಬಾಯಿ 1831ರ ಜನವರಿ 3ರಂದು ಮಹಾರಾಷ್ಟ್ರದ ನಾಯ್ಗಾಂವ್ ಎಂಬಲ್ಲಿ ಜನಿಸಿದರು. ಆಕೆಯ ಪೋಷಕರಾದ ಲಕ್ಷ್ಮೀಬಾಯಿ ಮತ್ತು ಖಂಡೋಜಿ ನೇವಸೆ ಕೆಳವರ್ಗದ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ದರು. ಆಕೆಯ ಬಾಲ್ಯವು ಸಾಂಪ್ರದಾಯಿಕ ಮೌಲ್ಯಗಳಲ್ಲಿ ಕಳೆಯಿತು. ಆದರೆ 9ನೇ ವಯಸ್ಸಿಗೆ ಜ್ಯೋತಿರಾವ್ ಫುಲೆ ಅವರೊಂದಿಗೆ ಅವರ ವಿವಾಹವಾಯಿತು. ಜ್ಯೋತಿರಾವ್ ಅವರು ಶಿಕ್ಷಣದ ಮಹತ್ವವನ್ನು ಒತ್ತಿ ಹೇಳುತ್ತಾ ಸಾವಿತ್ರಿಬಾಯಿ ಅವರಿಗೂ ಕೂಡ ಅಕ್ಷರದ ಅಭ್ಯಾಸವನ್ನು ಮಾಡಿಸಿದರು. ಇನ್ನು ಸಾವಿತ್ರಿಬಾಯಿ ಫುಲೆಯವರ ಶಿಕ್ಷಣಕ್ಕಾಗಿ ಅವರ ಹೋರಾಟವನ್ನು ನೋಡೋಣ. ಸಾವಿತ್ರಿಬಾಯಿಯು ಶಿಕ್ಷಣವು ಅವರ ಜೀವನದಲ್ಲಿ ದೊಡ್ಡ ಪರಿವರ್ತನೆಯನ್ನು ತಂದಿತು. 1848ರಲ್ಲಿ ಪುಣೆ ಬುದ್ಧಾರ್ಪೇಟ ಎಂಬಲ್ಲಿ ಮಹಿಳಾ ಶಾಲೆಯನ್ನು ಸ್ಥಾಪಿಸುವ ಮೂಲಕ ಅವರು ಭಾರತದ ಮಹಿಳಾ ಶಿಕ್ಷಣ ಚಲನೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದರು. ಆ ಕಾಲದಲ್ಲಿ ಮಹಿಳೆಯರಿಗೆ ಶಿಕ್ಷಣವನ್ನು ನಿರಾಕರಿಸಲಾಗುತ್ತಿತ್ತು. ಆದರೆ ಸಾವಿತ್ರಿಬಾಯಿ ತನ್ನ ಧೈರ್ಯ ಮತ್ತು ಅಸಾಧಾರಣ ದೃಷ್ಟಿಯಿಂದ ಈ ಪಾರದಿಗ್ಮವನ್ನು ಬದಲಾಯಿಸಿದರು. ಅವರು ತನ್ನ ಚುಟುಕು ಶಿಷ್ಯರನ್ನು ಗಾಳಿ, ಮಳೆ ಅಥವಾ ತೀವ್ರ ತೃಪ್ತಿಕರ ಸಮಯದಲ್ಲೂ ಕೂಡ ಶಿಕ್ಷಣವನ್ನು ನೀಡುತ್ತಿದ್ದರು. ಇನ್ನು ಸಾವಿತ್ರಿಬಾಯಿ ಫುಲೆಯವರ ಸಾಮಾಜಿಕ ಪರಿವರ್ತನೆ. ಸಾವಿತ್ರಿಬಾಯಿ ಮತ್ತು ಜ್ಯೋತಿರಾವ್ ಅವರು ಬ್ರಾಹ್ಮಣೀಯ ಪಿತೃತ್ವದ ವಿರುದ್ಧ ಹೋರಾಟ ಮಾಡಿದರು. ನೀಚ ಜನಾಂಗದವರಿಗೂ ಕೂಡ ಪ್ರಾಥಮಿಕ ಶಿಕ್ಷಣವನ್ನು ಒದಗಿಸಿದರು. 1852ರಲ್ಲಿ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. ಮಹಿಳಾ ಮತ್ತು ದಲಿತ ಸಮುದಾಯಗಳ ದಮನದ ವಿರುದ್ಧ ಹೋರಾಟವನ್ನು ನಡೆಸಿದರು. ಅವರ ಕಾರ್ಮಿಕ ಮಹಿಳೆಯರ ಬಾಳು ಸುಧಾರಿಸಲು ಹೊಸ ಯೋಜನೆಗಳನ್ನು ರೂಪಿಸಿದರು. ಇನ್ನು ಅವರ ಸ್ಮಶಾನ ವ್ಯವಸ್ಥೆಯಲ್ಲಿ ಪರಿವರ್ತನೆಯನ್ನು ತಂದರು. ಅಂದು ಪುಣೆಯಲ್ಲಿ ಮಹಿಳೆಯರು ಸತೀರತೆಯನ್ನು ಅನುಸರಿಸಲು ಒತ್ತಾಯಕ್ಕೆ ಒಳಗೊಳಿಸಲಾಗುತ್ತಿತ್ತು. ಸಾವಿತ್ರಿಬಾಯಿಯು ಸತಿಯ ವಿರುದ್ಧ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಿದರು. ಅಪ್ರಾಪ್ತ ವಧುವಿನ ಹೆರಿಗೆಯ ವೇಳೆ ಹೆತ್ತ ತಾಯಿಯು ಶಿಶುವನ್ನು ರಕ್ಷಿಸಿ ಸಾಕಲು ಪ್ರಾರಂಭಿಸಿದರು. ಇನ್ನು ಇವರ ಚುನಾವಣಾ ಹೋರಾಟ ಮತ್ತು ಕೊನೆಯ ದಿನಗಳನ್ನು ನೋಡೋದಾದರೆ, 1889ರಲ್ಲಿ ಸಾವಿತ್ರಿಬಾಯಿಯು ಮಹಿಳಾ ಹಕ್ಕುಗಳಿಗಾಗಿ ಚುನಾವಣೆ ಹೋರಾಟವನ್ನು ನಡೆಸಿದ ಮೊದಲ ಭಾರತೀಯ ಮಹಿಳೆಯಾಗಿದ್ದರು. 1897ರ ಪ್ಲೇಗ್ ರೋಗದ ಸಂದರ್ಭದಲ್ಲಿ ಆಕೆಯ ಸೇವೆ ಅವರನ್ನು ಮಾದರಿಯ ವ್ಯಕ್ತಿಯನ್ನಾಗಿ ರೂಪಿಸಿತು. ದುರದೃಷ್ಟವಶಾತ್ ಪ್ಲೇಗ್ ಸೋಂಕು ಆಕೆಯನ್ನು ಬಾಧಿಸಿ ಜನವರಿ 10, 1897ರಂದು ನಿಧನರಾದರು. ಸಾವಿತ್ರಿಬಾಯಿ ಫುಲೆಯವರ ಜೀವನದ ಕೊಡುಗೆಗಳು ಭಾರತದ ಇತಿಹಾಸದಲ್ಲಿ ಅತ್ಯಮೂಲ್ಯವಾಗಿವೆ. ಧನ್ಯವಾದಗಳು.